ಇರಬೇಕು, ಸ್ಕೂಲ್ ಕಲರ್ ಯಾವ್ದು ಇರಬೇಕು, ಸ್ಕೂಲ್ನವರು ಅಥವಾ ಟೀಚರ್ಸ್ ಮಕ್ಕಳ ಜೊತೆ ಹೋಗ್ಬೇಕಾ, ಬ್ಯಾಗ್ ಇಡೋಕೆ ಜಾಗ ಯಾವ ರೀತಿ ಇರಬೇಕು, ಬಸ್ಸಲ್ಲಿ ಮಕ್ಕಳು ಒಂದು ಬಸ್ಸಲ್ಲಿ ಮಕ್ಕಳು ಎಷ್ಟು ಜನ ಇರಬೇಕು ಅನ್ನೋದನ್ನು 2012ರಲ್ಲಿ ಒಂದು ಸುಮಾರು 12 ವರ್ಷ, 12, 13 ವರ್ಷ ಹಿಂದ್ಗಡೆ ಒಂದು ಗೈಡ್ಲೈನ್ಸ್ ಮಾಡಿದೆ ಸುಪ್ರೀಂ ಕೋರ್ಟ್ ಆಲ್ ಓವರ್ ನಮ್ಮ ದೇಶ, ಪೂರ್ಣವಾಗಿ ನಮ್ಮ ದೇಶಕ್ಕೆ. ಕಂಪಲ್ಸರಿಯಾಗಿ ಡ್ರೈವರು 5 ವರ್ಷ ಹೆವಿ ವೆಹಿಕಲ್ ಹೊಡೆದಿರ್ಬೇಕು. ಕಂಪಲ್ಸರಿಯಾಗಿ ನೀವು ನೇಮಿಸಿರ್ತಕ್ಕಂಥ ಬಸ್ಸಿನ ಡ್ರೈವರು 5 ವರ್ಷ ಹೆವಿ ವೆಹಿಕಲ್ ಹೊಡೆದು ಅವನ ಹತ್ರ ಹೆವಿ ಲೈಸೆನ್ಸ್ ಇರಬೇಕು. ಎರಡನೇದಾಗಿ ಮಕ್ಕಳ ಜೊತೆ ದಿನಾಲೂ ಶಿಕ್ಷಕರು ಕ್ಯಾರಿ ಮಾಡಬೇಕು. ಮಕ್ಕಳನ್ನ ಒಬ್ರು ಯಾರಾದರೂ ಒಬ್ಬರು ಶಿಕ್ಷಕರು ಮಕ್ಕಳ ಜೊತೆ ಹೋಗಲೇಬೇಕು. ಎರಡನೇದಾಗಿ ನಿಮ್ಮ ಬಸ್ಸಿಗೆ ಇರ್ತಕ್ಕಂಥ ಗ್ಲಾಸು ಮೊದಲು ಪೆಂಟೆಡ್ ಗ್ಲಾಸ್ ಬರ್ತದೆ, ಈಗ ಕ್ಲೀನ್ ಗ್ಲಾಸ್ ಇರ್ಬೇಕಂದ್ರೆ ವೈಟ್ ಒಳಗಡೆ ಏನು ನಡೀತಾ ಇರೋದು ಕಾಣ್ತಾ ಇರ್ಬೇಕು. ಮೂರನೇದಾಗಿ ಬಸ್ಸಿನ ಕಲರ್ ಎಲ್ಲೋ ಇರಬೇಕು. ಬಸ್ಸಿನ ಮೇಲೆ ಎಲ್ಲ ಥರದಂಥ ಮಕ್ಕಳಿಗೆ ಸಂಬಂಧಪಟ್ಟಂಥ ಹೆಲ್ಪ್ಲೈನ್ ನಂಬರ್ ಪ್ರತಿಯೊಂದು ಇರಬೇಕು. ಸ್ಕೂಲ್ ನಂಬರ್ ಇರಬೇಕು ಮತ್ತು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ನಂಬರ್ ಇರಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ನಂಬರ್ ಇರಬೇಕು.